ಲೋಕಸಭೆ ಮೇಡಮ್, ಲೋಕಸಭೆಗೆ ಏನೋ ಸ್ಪರ್ಧೆ ಮಾಡ್ತೀರಾ? ಯಾಕಂದ್ರೆ ಬೆಳಗಾವಿ ರಾಜಕಾರಣ ಇಡೀ ಕರ್ನಾಟಕ ನೋಡ್ತಾ ಈ ಮಿನಿಸ್ಟರ್ಗಳಿಗೆ ಒಂದು ಅವಕಾಶ ಇದೆ ಅಂತ ಹೇಳಿ ಹೇಳ್ತಿದ್ರೆ ಮಿನಿಸ್ಟರ್
ನೋಡಿ, ನಾನು ಎರಡನೇ ಬಾರಿ ಶಾಸಕಿ. ಮೊದಲು 2014ರಲ್ಲಿ ಲೋಕಸಭೆಗೆ ನಿಂತ್ಕೊಂಡಿದ್ದೆ. ಕಡಿಮೆ ಓಟ್ನಲ್ಲಿ ನಾನು ಸೋತಿದ್ದೀನಿ. ಭಾಳ ಕಷ್ಟಪಟ್ಟು ಒಬ್ಬ ಮಹಿಳೆಯಾಗಿ ಅದು ಬೆಳಗಾವಿ ರಾಜಕಾರಣದಲ್ಲಿ ಬೆಳೀತಾ ಇದ್ದೀನಿ. ಈಗ ಮಂತ್ರಿಯಾಗಿದ್ದೀನಿ. ಒಳ್ಳೆ ಕೆಲಸ, ಒಳ್ಳೆ ಪೋರ್ಟ್ಫೋಲಿಯೋ ಸಿಕ್ಕಿದೆ. ನಿಮಗೆ ನಾನು ಕೆಲಸ ಮಾಡೋದು ಇಷ್ಟ ಇಲ್ವಾ?
ಯಾರು ಮೇಡಮ್, ಯಾರು ಆಕಾಂಕ್ಷಿಗಳು ಯಾರಿದ್ದಾರೆ? ಲೋಕಸಭೆ ಮೇಡಮ್, ಲೋಕಸಭೆಗೆ ಏನೋ ಸ್ಪರ್ಧೆ ಮಾಡ್ತೀರಾ? ಯಾಕಂದ್ರೆ ಬೆಳಗಾವಿ ರಾಜಕಾರಣ ಇಡೀ ಕರ್ನಾಟಕ ನೋಡ್ತಾ ಈ ಮಿನಿಸ್ಟರ್ಗಳಿಗೆ ಒಂದು ಅವಕಾಶ ಇದೆ ಅಂತ ಹೇಳಿ ಹೇಳ್ತಿದ್ರೆ ಮಿನಿಸ್ಟರ್
ನೋಡಿ, ನಾನು ಎರಡನೇ ಬಾರಿ ಶಾಸಕಿ. ಮೊದಲು 2014ರಲ್ಲಿ ಲೋಕಸಭೆಗೆ ನಿಂತ್ಕೊಂಡಿದ್ದೆ. ಕಡಿಮೆ ಓಟ್ನಲ್ಲಿ ನಾನು ಸೋತಿದ್ದೀನಿ. ಭಾಳ ಕಷ್ಟಪಟ್ಟು ಒಬ್ಬ ಮಹಿಳೆಯಾಗಿ ಅದು ಬೆಳಗಾವಿ ರಾಜಕಾರಣದಲ್ಲಿ ಬೆಳೀತಾ ಇದ್ದೀನಿ. ಈಗ ಮಂತ್ರಿಯಾಗಿದ್ದೀನಿ. ಒಳ್ಳೆ ಕೆಲಸ, ಒಳ್ಳೆ ಪೋರ್ಟ್ಫೋಲಿಯೋ ಸಿಕ್ಕಿದೆ. ನಿಮಗೆ ನಾನು ಕೆಲಸ ಮಾಡೋದು ಇಷ್ಟ ಇಲ್ವಾ?
ಯಾರು ಮೇಡಮ್, ಯಾರು ಆಕಾಂಕ್ಷಿಗಳು ಯಾರಿದ್ದಾರೆ?